ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನಮ್ಮೂರ ಬಾನುಲಿಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಎಲ್ಲ ನಮ್ಮ ಕೇಳುಗರಿಗೆ, ವೀಕ್ಷಕರಿಗೆ ಮತ್ತೊಮ್ಮೆ ಈ ಗಣಪತಿ ನಿತ್ಯ ಚೈತನ್ಯದ ಸ್ಥಿತಿ ಪಾಡ್ಕಾಸ್ಟ್ ಸರಣಿಗೆ ಸ್ವಾಗತ. ಈ ಹಿಂದಿನ ಎಪಿಸೋಡ್ ಅಲ್ಲಿ ನಾವು ವಕ್ರತುಂಡ ದೇವರ ಅವತಾರ ಅಥವಾ ಜನನದ ಕುರಿತಾಗಿ ಮಾತನಾಡಿದ್ವಿ. ಈಗ ನಾವು ವಿಘ್ನಹರ್ತ, ವಿಘ್ನಗಳ ನಿವಾರಕ ಅನ್ನುವ ಎಪಿಸೋಡ್ ಅಥವಾ ವಿಷಯದ ಕುರಿತು ಚರ್ಚಿಸೋಣ. ಮತ್ತಿನ್ಯಾಕ್ ತಡ, ಬನ್ನಿ ಹಂಗಾದ್ರ ಶುರು ಮಾಡೋಣ. ಭಾರತೀಯ ಸಂಸ್ಕೃತಿಯೊಳಗ ಯಾವುದೇ ಧಾರ್ಮಿಕ ಅಥವಾ ಶ್ರದ್ಧಾ ಕಾರ್ಯವನ್ನ ಪ್ರಾರಂಭಿಸಲಿಕ್ಕೆ ಮೊದಲು ಶ್ರೀ ಗಣೇಶಾಯ ನಮಃ ಅಂತ ಹೇಳುವುದು ಸಾಮಾನ್ಯ. ಇದು ಕೇವಲ ಸಂಪ್ರದಾಯ ಅಲ್ಲ, ಅದು ಒಂದು ಆಧ್ಯಾತ್ಮಿಕ ಮತ್ತು ಮನಃಶಾಸ್ತ್ರೀಯ ಬುದ್ಧಿವಂತಿಕೆಯ ಪ್ರತಿಬಿಂಬವಾಗಿದೆ. ಈ ಪಾಡ್ಕಾಸ್ಟ್ ಎಪಿಸೋಡ್ದಾಗ ನಾವು ಗಣಪತಿ ಹೇಗೆ ಮೊದಲ ಪೂಜ್ಯನಾದ ಮತ್ತು ಜನರು ಯಾಕೆ ಪ್ರತಿ ಕಾರ್ಯಕ್ಕೂ ಮೊದಲು ಆತನನ್ನ ನೆನೆಸ್ತಾರ, ಆತನನ್ನೇ ಪೂಜಿಸ್ತಾರ ಅನ್ನೋದನ್ನ ವಿವರವಾಗಿ ತಿಳಿದುಕೊಳ್ಳೋಣ. ಇದಕ್ಕಂತಾನೆ ಪುರಾಣದ ಕತೆಗಳು ಬಹಳಷ್ಟದಾವ. ಮೊದಲಿಗೆ ನೋಡೋದಾದ್ರೆ ಗಣಪತಿ ತನ್ನ ಜನನದ ಸಮಯದಲ್ಲಿ ಎಷ್ಟೆಲ್ಲ ವಿಘ್ನಗಳನ್ನ ಎದುರಿಸಿದರೂ ಅದನ್ನ ಮೆಟ್ಟಿ ನಿಂತು ವಿಘ್ನ ನಿವಾರಕನಾಗ್ತಾನ, ಗಣಗಳ ಅಧಿಪತಿ ಆಗ್ತಾನ. ಅದೇ ರೀತಿ ಹಿಂದೊಮ್ಮೆ ಬ್ರಹ್ಮನಿಗೆ ಪ್ರಪಂಚವನ್ನ ನಿರ್ಮಾಣ ಮಾಡಿದ ಬಳಿಕ ಒಂದು ಪ್ರಶ್ನೆ ಕಾಡ್ತಿತ್ತಂತ, ಯಾರನ್ನ ಮೊದಲಿಗೆ ಪೂಜಿಸಬೇಕು ಅನ್ನೋದು ಆತನ ಪ್ರಶ್ನೆಯಾಗಿತ್ತು. ಈ ಒಂದು ಪ್ರಶ್ನೆಯನ್ನ ಆತ ಪರಮಾತ್ಮ ಶಿವನ ಎದುರಿಗೆ ಇಟ್ಟಾಗ ಶಿವ ಕಾರ್ತಿಕೇಯನಿಗೂ ಹಾಗೂ ಗಣೇಶನಿಗೂ ಒಂದು ಸ್ಪರ್ಧೆಯನ್ನ ಏರ್ಪಡಿಸ್ತಾರ. ಏನಪ್ಪಾ ಸ್ಪರ್ಧೆ ಅಂತಂದ್ರ, ಯಾರು ಮೊದಲಿಗೆ ಜಗತ್ತಿನ ಮೂರು ಸುತ್ತನ್ನ ಹಾಕಿಕೊಂಡು ಬರ್ತಾರಲ್ಲ ಅವರೇ ಮೊದಲ ಪೂಜೆಗೆ ಅರ್ಹರು ಅಂತ ಹೇಳ್ತಾರ. ಅದಕ್ಕ ತಕ್ಷಣ ಕಾರ್ತಿಕೇಯ ತನ್ನ ಮಯೂರ ವಾಹನ ಅಂದ್ರ ನವಿಲನ್ನ ಏರಿ ಪುರ್ರನೆ ಹಾರಿ ಹೋಗ್ತಾನ. ಆದ್ರ ಪಾಪ ಶ್ರೀ ಗಣೇಶ ತನ್ನ ಭಾರವನ್ನೇ ಹೊರಲಾರ್ದಂತ ಮೂಷಕ ನನ್ನ ಭಾರವನ್ನ ಏನ್ ಹೊರತಾನ ಅಂತ ತಿಳ್ಕೊಂಡು ಯೋಚನೆ ಮಾಡಿ ಬುದ್ಧಿವಂತಿಕೆ ಹಾಗೂ ಚಾಣಾಕ್ಷತನದಿಂದ ಒಂದು ಉಪಾಯವನ್ನ ಮಾಡ್ತಾನ.
ತಕ್ಷಣವೇ ಏನೋ ಹೊಳೆದಂತಾಗಿ ಕೈಲಾಸದಲ್ಲಿ ವಿರಾಜಮಾನರಾದ ಸಾಕ್ಷಾತ್ ಶಿವಪಾರ್ವತಿ ದಂಪತಿಗಳಿಗೆ ಮೂರು ಸುತ್ತನ ಸುತ್ತಿ ಅವರ ಪಾದಕ್ಕೆ ನಮಸ್ತಾನ. ಸೊ ಇಷ್ಟೆಲ್ಲ ಆಗೋದ್ರೊಳಗ ಕಾರ್ತಿಕೇಯ ಭೂಮಿಯ ಮೂರು ಸುತ್ತನ ಸುತ್ತಿ ಮರಳಿ ಕೈಲಾಸಕ್ಕ ಬರ್ತಾರ. ಆಗ ನೆರೆದಿರೋರೆಲ್ಲರೂ ಜಯ ಕಾರ್ತಿಕೇಯನದ್ದೇ ಅಂತ ಭಾವಿಸಿರ್ತಾರ. ಆದ್ರ ಪರಮಶಿವರು ಶ್ರೀ ಗಣೇಶನನ್ನ ವಿಜಯಶಾಲಿ ಅಂತ ಘೋಷಿಸ್ತಾರ. ಅದಕ್ಕ ಅಲ್ಲಿದ್ದ ಎಲ್ಲ ದೇವತೆಗಳಿಗೂ ಆಶ್ಚರ್ಯ ಹಾಗೂ ಗೊಂದಲ ಏಕಕಾಲಕ್ಕುಂಟಾಗ್ತದ. ಅಲ್ಲ, ಸ್ಪರ್ಧೆಯ ನಿಯಮದ ಪ್ರಕಾರ ಜಗತ್ತಿನ ಮೂರು ಸುತ್ತನ್ನ ಸುತ್ತಿದವನು ಕಾರ್ತಿಕೇಯ. ಆದ್ರೆ ಪರಮಶಿವರು ಗಣಪತಿಯನ್ನ ವಿಜೇತ ಅಂತ ಹೇಳ್ತಿದಾರ. ಅದ್ ಹೇಗೆ ಅಂತ ಪ್ರಶ್ನಿಸಿದಾಗ ಪರಮಶಿವರು ಹೇಳ್ತಾರ, ಎಲ್ಲಾ ಮಕ್ಕಳಿಗೂ ತಂದೆ ತಾಯಿನೇ ಅವರ ಜಗತ್ತಾಗಿರ್ತಾರ, ಅವರ ಸರ್ವಸ್ವವಾಗಿರ್ತಾರ. ಹಂಗಿದ್ದಾಗ ಅವರ ಮೂರು ಸುತ್ತನ್ನ ಸುತ್ತಿ ಅವರ ಪಾದಕ್ಕೆ ನಮಿಸಿ ಆಶೀರ್ವಾದ ಪಡೆದುಕೊಂಡ ಗಣೇಶ ಈ ಸ್ಪರ್ಧೆಯ ವಿಜೇತ ಅಂತ ಪರಮಶಿವರು ಉದ್ಘಾರಿಸ್ತಾರ. ಸೊ ಇದಕ್ಕ ಅಲ್ಲಿದ್ದವರೆಲ್ಲ ಶ್ರೀ ಗಣೇಶನ ಜಾನ್ಮೆಗೆ ಚಾಣಾಕ್ಷತನಕ್ಕೆ ಮೆಚ್ಚಿ ಅಹುದಹುದಂತಾರ. ಸೊ ಆಗಿನಿಂದ ಶ್ರೀ ಗಣೇಶ ಗಣನಾಯಕ ಗಣಪತಿಯನ್ನ ಪ್ರಥಮ ಪೂಜ್ಯ ದೇವರು ಅಂತ ಎಲ್ಲರೂ ಯಾವುದೇ ಕೆಲಸಕ್ಕೂ ಮುನ್ನ ವಿಘ್ನಗಳು ಬರದ ಹಾಗೆ ಪೂಜೆ ಮಾಡಿ ತಮ್ಮ ಕೆಲಸ ಕಾರ್ಯಗಳನ್ನ ಮುಂದುವರಿಸ್ತಾರ. ಇನ್ನು ನಮ್ಮ ದೇಶದಲ್ಲಿ ಗಣಪತಿಯ ಗುಡಿ ಇಲ್ಲದ ಗ್ರಾಮವಿಲ್ಲ, ಗಣಪತಿ ಮೂರ್ತಿ ಇಲ್ಲದ ಮನೆಯಿಲ್ಲ. ಯಾವುದೇ ಕೆಲಸವನ್ನ ಕೈಗೊಳ್ಳುವ ಮೊದಲು ಗಣಪತಿಯನ್ನ ಪೂಜಿಸಿ ನೆನಿತೀವಿ. ವೃತಗಳನ್ನ ಮಾಡುವಾಗ, ಮದುವೆ, ಮುಂಜಿ ಮುಂತಾದ ಶುಭ ಕಾರ್ಯಗಳ ಪ್ರಾರಂಭದಲ್ಲಿ, ವಿದ್ಯಾರ್ಥಿಗಳು ಪರೀಕ್ಷೆಗೆ ಹೊರಡುವಾಗ ತಪ್ಪದೆ ಗಣಪತಿಯನ್ನ ಪೂಜಿಸುವುದು ವಾಡಿಕೆಯಲ್ಲದ. ಹಿಂದೂಗಳಲ್ಲಿ ಎಲ್ಲಾ ಜಾತಿಯವರು, ಎಲ್ಲಾ ಸಂಪ್ರದಾಯಗಳವರು ಗಣಪತಿ ಪೂಜೆಯೊಳಗ ಭಾಗಿಗಳಾಗ್ತಾರ. ಗಣಪತಿಯ ಪ್ರಭಾವ ಕೇವಲ ನಮ್ಮ ದೇಶಕ್ಕೆ ಮಾತ್ರ ಸೀಮಿತವಾಗಿಲ್ಲ. Nepal, China, Turkistan, Tibet, Burma, Thailand, Japan ಈ ದೇಶಗಳಲ್ಲಿನೂ ಪೂಜಿಸಲ್ಪಡುವುದಕ್ಕೆ ಸಾಕಷ್ಟು ಪುರಾವೆಗಳದಾವ. ಸಾಹಿತ್ಯ ಖಂಡಗಳಲ್ಲಿ, ಪುರಾಣಗಳಲ್ಲಿ, ಶಿಲ್ಪಗಳಲ್ಲಿ, ಪೂಜಾ ಕಲ್ಪನೆಗಳಲ್ಲಿ ಗಣಪತಿಯ ಸ್ವರೂಪ ಸ್ವಭಾವಗಳ ವಿಚಾರವಾಗಿ ಹಲವಾರು ವಿವರಗಳು ದೊರೆತರೂ ಕಾಲದ ದೃಷ್ಟಿಯಿಂದ ಗಣಪತಿಯ ವಿಕಾಸ ಹೀಗೆಯೇ ಆಯ್ತಂತ ನಿರ್ಧರಿಸುವುದು ಕಷ್ಟ. ನಮ್ಮ ದೇಶದಲ್ಲಿ ಪ್ರಚಲಿತವಾಗಿರುವ ಎಲ್ಲಾ ಪದ್ಧತಿಗಳಿಗೂ ಅದರ ಮೂಲವನ್ನ ಋಗ್ವೇದದಲ್ಲಿ ಹುಡುಕೋದು ವಾಡಿಕೆ. ಈ ವೇದದಲ್ಲಿ ಎಲ್ಲಿಯೂ ಗಣಪತಿಯ ಪ್ರಸ್ತಾವವಿಲ್ಲ ಅಂತ ವೇದಾಧ್ಯಯನ ಸಂಪನ್ನರು ಅಭಿಪ್ರಾಯ ಪಡ್ತಾರ. ವೈದಿಕ ಋಷಿಗಳು ಗಣಪತಿಯನ್ನ ಪೂಜಿಸುತ್ತಿದ್ರೆ ಎಂಬುದಕ್ಕೆ ಸಮಾಧಾನಕರ ಉತ್ತರವಿಲ್ಲ. ದೇವತೆಗಳ ಗೋಷ್ಠಿ ದೊಡ್ಡದು. ಆದ್ರೂ ಗಜಮುಖನಾದ ರುದ್ರಪುತ್ರನಾದ ಗಣಪತಿ ಇದರಲ್ಲಿ ಸೇರಿಲ್ಲ. ರುದ್ರನನ್ನ ದೇವತೆಯಂತ ಆರಾಧಿಸಲಾಗಿದೆ. ಆದ್ರ ಅವನ ಸಂಸಾರದ ಚಿತ್ರ ಅಸ್ಪಷ್ಟವಾಗ್ಯದ. ಗಣಗಳಿಗೆ ಒಡೆಯನೆಂಬ ಅರ್ಥದಲ್ಲಿ ಗಣಪತಿಯನ್ನ ಉಲ್ಲೇಖಿಸಿರುವ ಋಗ್ವೇದದ ಎರಡೇ ಮಂಡಲದಲ್ಲಿ ಈ ಶ್ಲೋಕವನ್ನ ಕಾಣಬಹುದು. ಅದ್ಯಾವುದಪ್ಪ ಅಂತಂದ್ರ ಗಣಾನಾಂ ತ್ವ ಗಣಪತಿಂ ಹವಾಮಹೇ ಕವಿಂ ಕವೀನಾಂ ಉಪರುಶ್ರವಸ್ಥಂ ಜ್ಯೇಷ್ಠರಾಜ್ಯಾಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಿ ಅನಹಶ್ರುತಾನ್ನೋ ಭೀತಿಹಿ ಸೀದ ಸಾಯನಂ. ಭಾಷ್ಯಕಾರರಾದ ಸಾಯನಾಚಾರ್ಯರ ಪ್ರಕಾರ ಗಣಪತಿಯು ಬ್ರಹ್ಮಣಸ್ಪತಿ. ಈ ವೈದಿಕ ಮಂತ್ರವು ಬ್ರಹ್ಮಣಸ್ಪತಿ ಅಥವಾ ಬೃಹಸ್ಪತಿಯನ್ನ ಕುರಿತಾದದ್ದು. ಆದರೆ ಗಣಗಳಿಗೆ ಒಡೆಯನೊಬ್ಬನಿರುವ ಕಲ್ಪನೆ ವೈದಿಕ ವಾಗ್ಮಯದಲ್ಲಿ ಕಾಣುವುದು ಸ್ವಾರಸ್ಯಕರವಾದ ಸಂಗತಿ. ಈ ಪ್ರಾಚೀನ ಕಲ್ಪನೆಯೇ ಮುಂದೆ ಹೆಮ್ಮರವಾಗಿ ಬೆಳೆತನ್ನಬಹುದು. ಋಗ್ವೇದದ ಹತ್ತನೆಯ ಮಂಡಲದಲ್ಲಿನೂ ಗಣಪತಿಯ ಪ್ರಸ್ತಾವವದ. ಇಲ್ಲಿ ದೇವತೆಗಳಿಗೆ ಒಡೆಯನಾದ ಇಂದ್ರನೇ ಗಣಪತಿ ಅಂತ ಉಲ್ಲೇಖ ಅದ. ವೈದಿಕ ದೇವತೆಯಾದ ರುದ್ರನಿಗೂ ಗಣಪತಿಗೂ ಸಂಬಂಧವನ್ನ ಸೂಚಿಸುವ ಒಂದು ಮಾತು ಶುಕ್ಲ ಯಜುರ್ವೇದದಲ್ಲಿ ದೊರೀತದ. ರುದ್ರನ ಗಣಗಳಿಗೆ ಒಡೆತನ ರುದ್ರಸ್ಯ ಗಣಾಪತ್ಯಂ ವನ್ನ ಹೇಳುವ ಮಾತಿದು. ಯಜುರ್ವೇದದಲ್ಲಿಯೂ ಮತ್ತೊಂದು ಸಂದರ್ಭದಾಗ ಗಣಪತಿಯ ಪ್ರಸ್ತಾಪ ಬರ್ತದ. ಅಶ್ವಮೇಧ ಯಾಗದಾಗ ಯಜ್ಞ ಮಾಡುವವನ ಹೆಂಡತಿ ಅಂದ್ರೆ ರಾಣಿ ಮೇಧವಾದ ಅಶ್ವದ ಪಕ್ಕದಲ್ಲಿ ಮಲಗಿಕೊಂಡು ಮುಂದಿನ ಮಂತ್ರವನ್ನ ಹೇಳಬೇಕೆನ್ನುವ ಸಂಪ್ರದಾಯ ಅದ. ಅದು ಗಣಾನಾಂ ತ್ವ ಗಣಪತಿಂ ಹವಾಮಹೇ, ಪ್ರಿಯಾಣಾಂ ತ್ವ ಪ್ರಿಯಪತಿಂ ಹವಾಮಹೇ, ನಿಧೀನಾಂ ತ್ವ ನಿಧಿಪತಿಂ ಹವಾಮಹೇ, ಮನೋಮಮ ಅಹಮಜಾನಿ ಗರ್ಭದ ಮತ್ವ ಮಜಾನಿ ಗರ್ಭಧಂ. ಇಲ್ಲಿ ಗಣಪತಿ, ಪ್ರಿಯಪತಿ, ನಿಧಿಪತಿ ಅಂತ ಅನ್ಸ್ಕೊಳ್ಳೋದು ಕುದುರೆನೆ. ಈ ಮಂತ್ರದ ಅಭಿಮಾನಿ ದೇವತೆ ಅಶ್ವದೇವತೆ. ಇಲ್ಲಿ ಗಣಪತಿಯು ಸ್ತ್ರೀಗಣಗಳಿಗೆ ಒಡೆಯ, ಪಾಲಕ ಎನ್ನುವ ಅರ್ಥ ಅದ. ಗಣ ಅನ್ನೋ ಪದವನ್ನ ಜನಗಳ ಗುಂಪು, ದೇವತೆಗಳ ಗೋಷ್ಠಿ, ಮಂತ್ರಗಳ ಸಮೂಹ ಅನ್ನುವ ಅರ್ಥದಲ್ಲಿ ಬಳಸಿರುವುದು ಕಂಡು ಬರ್ತದ. ಶುಕ್ಲ ಯಜುರ್ವೇದದಲ್ಲಿನೇ ನಮೋ ಗಣಭ್ಯೋ ಗಣಪತಿರ್ಭಶ್ಚಮೋ ನಮಃ ಅಂತ ಗಣಪತಿಯನ್ನ ಬಹುವಚನದಲ್ಲಿ ಉಲ್ಲೇಖಿಸಲಾಗಿದೆ. ಭಾಷ್ಯಕಾರನಾದ ಮಹೀಧರನು ಗಣಪತಿಗಳೆಂದ್ರೆ ದೇವತೆಗಳ ಅನುಚರರಾದ ಭೂತಗಳ ಗುಂಪಿಗೆ ಒಡೆಯರು. ದೇವಾನುಚರಃ ಭೂತಃ ವಿಶೇಷಣಃ ಗಣಾನಾಂ ಪಾಲಕಃ ಗಣಪತಯಃ ಅಂತ ಅರ್ಥ ಹೇಳೋಣ. ತೈತ್ತರೀಯ ಸಂಹಿತೆಯಲ್ಲಿ ಗಣಪತಿ ಶಬ್ದಕ್ಕೆ ಪಶುಪತಿ ಅಂತ ಅರ್ಥವನ್ನ ಕೊಡಲಾಗಿದೆ. ಗಣಾಪತ್ಯವೆಂದರೆ ಪಶು ಸಮೂಹ ಪತಿತ್ವ, ಪಶುಪತಿ ಎಂದರೆ ಶಿವ. ಅಂದ್ರೆ ಶಿವನು ಗಣಪತಿ ಎನ್ನುವ ಕಲ್ಪನೆ ವೈದಿಕ ವಾಂಗ್ಮಯದಲ್ಲಿ ಕಂಡು ಬರ್ತದ. ಯಜುರ್ವೇದದ ಮೂರನೆಯ ಅಧ್ಯಾಯದಾಗ ಬರುವ ಮಂತ್ರವೊಂದು ಶಿವ ಗಣಪತಿಯರ ತಾದಾತ್ಮವನ್ನ ಸೂಚಿಸ್ತದೆ. ರುದ್ರನಿಗೂ ಗಣೇಶನಿಗೂ ತಾದಾತ್ಮವನ್ನ ಒಪ್ಪಿಕೊಂಡ ಕಾಲದಲ್ಲಿ ಗಣೇಶ ಗಾಯತ್ರಿಯು ಸಿದ್ಧ ಆಯಿತು. ತೈತ್ತರೀಯ ಅರಣ್ಯಕದ ಹತ್ತನೇ ಪ್ರಪಾಠಕದಲ್ಲಿ ತತ್ಪುರುಷಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋದಂತಿಹಿ ಪ್ರಚೋದಯಾತ್. ಆದ್ರ ರುದ್ರ ಗಾಯತ್ರಿಯಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡು ಬಂದ್ರೂ ಎರಡೂ ಗಾಯತ್ರಿಗಳಲ್ಲಿ ಬರುವ ತತ್ಪುರುಷಾಯ ಎಂಬುವ ಶಿವನ ಪಂಚಮುಖಗಳಲ್ಲಿ ಒಂದು ಈಶಾನ, ಸದ್ಯೋಜಾತ, ಅಘೋರ, ವಾಮದೇವ ಇವು ಉಳಿದ ನಾಲ್ಕು ಮುಖಗಳು. ಮೂರನೇ ಶತಮಾನದ ಸುಮಾರಿಗೆ ದೊರಕುವ ಯಾಜ್ಞವಲ್ಕ ಸ್ಮೃತಿಯಲ್ಲಿ ರುದ್ರನು ಬ್ರಹ್ಮನು ಗಣಗಳ ವ್ಯವಹಾರವನ್ನ ನಿರ್ವಹಿಸುವ ನಾಲ್ಕು ಮಂದಿ ವಿನಾಯಕರನ್ನ ನಿರ್ಮಿಸಿದರೆನ್ನುವುದು ಪ್ರಸ್ತಾಪವಾದ. ಗಣಪತಿಗೆ ವಿನಾಯಕನೆನ್ನುವ ಹೆಸರುನು ಪ್ರಾಚೀನವಾದುದು. ವಿ ನಾಯಕರೆಂದರೆ ವಿಶಿಷ್ಟ ಶಾಸನಗಳನ್ನ ಮಾಡುವ ನಾಯಕರು. ತಾಂತ್ರಿಕ ಬೌದ್ಧ ಸಂಪ್ರದಾಯದ ಸಾಧನಮಾಲೆ ಎನ್ನುವ ಗ್ರಂಥದೊಳಗ ಗಣಪತಿಯನ್ನ ವಿಘ್ನ ಎಂದು ಬಣ್ಣಿಸಲಾಗಿದೆ. ಹಿಂದೂಗಳ ವರಾಹ ಪುರಾಣಗಳಲ್ಲಿನೂ ಗಣೇಶನ ಸ್ತುತಿಯೊಂದು ನಮೋಸ್ತುತೆ ವಿಘ್ನಕರ್ತ್ರೆ ಅಂತಾನೆ ಆರಂಭವಾಗ್ತದ. ಅಮರಕೋಶದಾಗ ವಿನಾಯಕೋ ವಿಘ್ನರಾಜ ಅಂತ ಪ್ರಾರ್ಥಿಸಲಾಗ್ಯದ. ಪುರಾಣಗಳಲ್ಲಿ ಸ್ಮೃತಿಗಳಲ್ಲಿ ಬರುವ ಕಥೆಗಳು ಗಣಪತಿಗೂ ಈಶ್ವರನ ಪತ್ನಿ ಗೌರಿಗೂ ಇರುವ ತಾಯಿ ಮಗನ ಸಂಬಂಧವನ್ನ ವಿವರಿಸ್ತಾವ. ಗಣೇಶನು ಗೌರಿಯ ಮಾನಸ ಪುತ್ರ ಅಂತ ಕಥೆಗಳಿಂದ ತಿಳಿದು ಬರ್ತದ. ಗಣಪತಿಗೂ ಗೌರಿಗೂ ಇರುವಷ್ಟು ಅನ್ಯೋನ್ಯ ಸಂಬಂಧ ಶಿವನಿಗೂ ಗಣಪತಿಗೂ ಇಲ್ಲ ಅಂತ ವೇದ್ಯವಾಗ್ತದ. ಶಿವರಾತ್ರಿಗೂ ಗಣೇಶ ಚತುರ್ಥಿಗೂ ಯಾವ ಸಂಬಂಧವೂ ಇಲ್ಲದಿರುವುದು ಈ ವಿಷಯವನ್ನ ದೃಢಪಡಿಸ್ತದ. ಶಕ್ತಿ ಪೂಜೆಯ ಅಂಗವಾಗಿನೇ ಗಣಪತಿ ಪೂಜೆ ಆರಂಭವಾಯಿತಂತ, ಮಾತೃಕಾ ಪೂಜೆಯೊಂದಿಗೆ ಗಣಪತಿ ಪೂಜೆಯು ಬಳಕೆಗೆ ಬಂತಂತ ಸ್ಮೃತಿಗಳಲ್ಲಿ ತಿಳಿದು ಬರ್ತದ. ಗಣಪತಿಯ ಹುಟ್ಟಿಗೆ ಇದೆ ನಾನಾ ಕಥೆಗಳು. ಹೌದು, ಈ ಹಿಂದಿನ ಎಪಿಸೋಡ್ನಲ್ಲಿ ನಾನು ಸರ್ವೇ ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುವಂತಹ ಗಣಪತಿಯ ಜನನದ ಅಥವಾ ವಕ್ರತುಂಡ ದೇವರ ಅವತಾರದ ಕಥೆಯನ್ನ ತಿಳಿಸಿದ್ದೆ. ಆದ್ರೆ ಅದಕ್ಕೂ ಹೊರತುಪಡಿಸಿ ಬಹಳಷ್ಟು ಕಥೆಗಳು ಗಣಪತಿಯ ಜನನದ ಕುರಿತು, ಗಣೇಶನ ಅವತಾರದ ಕುರಿತು ಅದಾವ. ಅವು ಯಾವಪ್ಪ ಅಂತಂದ್ರ, ಗಣಪತಿ ಪಾರ್ವತಿ ಮಾತೆಯ ಮಗ ಅನ್ನೋದಕ್ಕೆ ಪುರಾಣಗಳಲ್ಲಿ ಅನೇಕ ಕಥೆಗಳು ಪ್ರಚಲಿತವಾಗ್ಯಾವ. ಈ ಕಥೆಗಳು ಸಾರ್ವಜನಿಕರ ಮನಸ್ಸಿನಲ್ಲಿ ನಾನಾ ರೀತಿಯಾಗಿ ಬೇರೂ ಸಹ ಊರ್ಯಾವ. ಇಂತಹ ಕಥೆಗಳಲ್ಲಿ ಒಂದು ವರಾಹ ಪುರಾಣದಲ್ಲಿ ಒಂದು ಕಥೆ ಅದ. ಶಿವ ಒಮ್ಮೆ ನಕ್ಕಾಗ ಅವನ ನಗೆಯಿಂದ ಹುಟ್ಟಿದ ಶಿಶುವೇ ಗಣೇಶನಂತ ಹಾಗೂ ಅವನ ಸೌಂದರ್ಯಕ್ಕೆ ಬೆರಗಾದ ಪಾರ್ವತಿ ತಾಯಿ ಅವನನ್ನೇ ದೃಷ್ಟಿ ಕದಲಿಸದೆ ನೋಡತೊಡಗಿದ್ಲಂತ. ಇದರಿಂದ ಕೋಪಗೊಂಡ ಶಿವ ಮಗುವನ್ನ ಲಂಬೋದರನು ಗಜಮುಖನು ಆಗಂತ ಶಪಿಸಿದನು ಅಂತ ಹಾಗೂ ಆ ನಂತರ ಪ್ರಸನ್ನನಾಗಿ ತನ್ನ ಭೂತಗಣಗಳಿಗೂ ವಿನಾಯಕರಿಗೂ ನಾಯಕನಾಗಂತ ಹರಸಿ ಎಲ್ಲಾ ಕಾರ್ಯಗಳಿಗೂ ಮೊದಲು ನಿನ್ನ ಪೂಜೆ ನಡೆಯಲಿ, ಇಲ್ಲವಾದಲ್ಲಿ ಅಂತಹ ಕಾರ್ಯಗಳಿಗೆ ಅಡ್ಡಿ ಆತಂಕ ಉಂಟಾಗಲಿ ಅಂತ ಅಪ್ಪನೇ ಆಶೀರ್ವಾದ ಮಾಡಿದಂತ. ಇನ್ನು ಸ್ಕಂದ ಪುರಾಣದ ಪ್ರಕಾರ ದ್ವಾಪರಯುಗ ಕೊನೆಗೊಂಡಾಗ ಪಾಪಿಗಳು ಧರ್ಮಬಾಹಿರರು ಸ್ವರ್ಗವನ್ನ ಸೇರ್ತಿದ್ರಂತ. ಇದರಿಂದ ಸ್ವರ್ಗದಲ್ಲಿ ಸ್ಥಳಾಭಾವ ಉಂಟಾಗಿ ದೇವತೆಗಳಿಗೆ ತೊಂದರೆಯಾದಾಗ ದೇವತೆಗಳು ಪಾರ್ವತಿಯ ಬಳಿ ಬಂದು ಅರಿಕೆ ಮಾಡಿದ್ರಂತ. ಆಗ ದೇವಿ ತನ್ನ ಕೈಯನ್ನುಜ್ಜಿ ಗಜಮುಖನನ್ನ ಸ್ವರ್ಗ ಸೇರುವವರ ದಾರಿಗೆ ವಿಘ್ನವನ್ನ ಉಂಟು ಮಾಡಲಿಕ್ಕೆ ಸೃಷ್ಟಿಸಿದರು ಅಂತ ಹೇಳಲಾಗ್ತದ.
ಇನ್ನು ಗಣಪತಿಗೂ ಆನೆಗೂ ತುಂಬಾ ಪ್ರಾಚೀನವಾದ ಸಂಬಂಧವಿದೆ ಅಂತ ಹಿಂದಿನ ಕವಿಗಳು ಬರೆದಿರುವುದು ಚರಿತ್ರೆಗಳಲ್ಲಿ ಕಂಡುಬರ್ತದ. ದಂಡಿಯು ದಶಕುಮಾರ ಚರಿತ್ರೆಯೊಳಗ ಹಸ್ತಿರೋಕ್ಷ ಭಗವಾನ್ನನ್ನ ಪ್ರಸ್ತಾಪಿಸಿದ್ರ, ಭವಭೂತಿಯು ತನ್ನ ಮಹಾವೀರ ಚರಿತ್ರೆಯೊಳಗ ಹೇರಂಭದಂತಹ ಮುಷಖೊಲ್ಲಕಿ ತೈರಬಿತ್ತಿಯನ್ನ ಬನಿಸ್ಯಾನ. ಬಾಣಭಟ್ಟರು ತನ್ನ ಕಾದಂಬರಿಯಲ್ಲಿ ಅವಗಾಹಾವತೀರ್ಣ ಗಣಪತಿ ಗಂಡ ಸ್ಥಳಗಳಿತರುದ ಪ್ರಸ್ರವನ ಸಿಕ್ತಂ ಅಂತ ಬರ್ದಾರ. ಏಳನೆಯ ಶತಮಾನದಾಗ ಸಿದ್ಧವಾದ ಭಾಸ್ಕರವರ್ಮನ ನಿಧನಪುರ ಶಾಸನದಲ್ಲಿ ಗಣಪತಿಯಿರುಂ ದಾನವರ್ಷನ ಮಜಿಸ್ರಂ ಅಂತ ಹೇಳುವ ಮಾತನ್ನ ಕಾಣಬಹುದು. ಗಣಪತಿಯು ಅನಾರ್ಯ ಸಂಪ್ರದಾಯಕ್ಕೆ ಸೇರಿದ ಗ್ರಾಮ ದೇವತೆಯಾಗಿದ್ದು ಕಾಲಕ್ರಮದಲ್ಲಿ ಆರ್ಯ ದೇವತೆಗಳ ಸಂಸ್ಕಾರವನ್ನು ಪಡೆದನಂತ ಹೇಳುವುದು ನಿರ್ವಿವಾದ. ಆದರೆ ಗಣಪತಿಯ ಕಲ್ಪನೆಯು ಬೆಳೆದು ಬಂದ ದಾರಿ ಸ್ಪಷ್ಟವಾಗಿಲ್ಲ. ತಮಿಳು ಭಾಷೆಯಲ್ಲಿ ಗಣೇಶನನ್ನ ಪಿಳ್ಳೆಯಾರ್ ಅಂತ ಸಂಬೋಧಿಸ್ತಾರ. ಇದು ಮಗು ಎಂಬ ಅರ್ಥವನ್ನ ಕೊಡ್ತದ. ಪಿಳ್ಳೆ ಅಂದ್ರೆ ಮಗು, ಹಾಗೂ ಪಿಳ್ಳೆ ಎಂಬ ಶಬ್ದಕ್ಕೆ ಆನೆ ಮರಿ ಅಂತ ಅರ್ಥನೂ ಸಹ ಅದ. ಯುಗ ಯುಗದೊಳಗ ಗಣಪತಿಯ ರೂಪ ಬದಲಾಗುವುದೆಂದು ಗಣೇಶ ಪುರಾಣ ಶ್ಲೋಕವೊಂದರಲ್ಲಿ ಸೂಚಿಸದ. ಕೃತಯುಗದ ಗಣಪತಿಯ ವಾಹನ ಸಿಂಹ, ಆಗ ಗಣಪತಿಗೆ ಕೈಗಳು ಹತ್ತು. ತ್ರೇತಾಯುಗದಲ್ಲಿ ಗಣಪತಿಯ ವಾಹನ ನವಿಲು, ಆಗ ಆತನಿಗೆ ಕೈಗಳು ಆರು. ದ್ವಾಪರ ಯುಗದಾಗ ಆತನಿಗೆ ಆನೆಯ ಮುಖ, ಆಗ ನಾಲ್ಕು ಕೈಗಳು. ಕಲಿಯುಗದಾಗ ಬಿಳಿ ಮೈ ಬಣ್ಣ, ಎರಡು ಕೈಗಳು. ಈಗ ಪೂಜೆಗೊಳ್ಳುತ್ತಿರುವ ಗಣೇಶ ದ್ವಾಪರ ಯುಗದ ರೂಪ ಅಂತ ಈ ಮೂಲಕ ನಮಗ ತಿಳಿದು ಬರ್ತದ. ಕೃತ ಮತ್ತು ತ್ರೇತಾಯುಗದಲ್ಲಿ ಅವನು ವಿನಾಯಕನಾಗಿ ಪೂಜೆಗೊಂಡ್ರ ದ್ವಾಪರ ಮತ್ತು ಕಲಿಯುಗಗಳಲ್ಲಿ ಗಜಾನನನಾಗಿ ಪೂಜಿಸಿಕೊಳ್ತಾನಂತ. ಸ್ಮೃತಿಯುಗದಲ್ಲಿ ಎರಡ್ನೂರ ಎಂಬತ್ತೊಂದು ವಿನಾಯಕರ ಸ್ವರೂಪಗಳು ಇದ್ದು ಅಂತ. ಆದ್ರ ಇತ್ತೀಚಿನ ದಿನಗಳಲ್ಲಿ ಕಂಡುಬರುವ ಸ್ವರೂಪಗಳೆಂದ್ರೆ ಲಕ್ಷ್ಮೀ ಗಣಪತಿ, ಭುವನೇಶ, ಹೇರಂಭ, ಪಿಂಗಳ, ಊರ್ಧ್ವ, ಮಹಾಗಣಪತಿ, ಹರಿದ್ರಾ ಗಣಪತಿ, ಅರ್ಭಕ, ಉಚ್ಚಿಷ್ಟ, ಸೂರ್ಯ, ಶಕ್ತಿ, ನೃತ್ಯ, ಸ್ವಯಂಭೂ, ವರದ, ವಾತಾಪಿ, ತುಷ್ಪ, ಪ್ರಸನ್ನ, ಅಷ್ಟಮಹಿಷಿ, ಧ್ಯಾನ ಈ ರೂಪಗಳಲ್ಲಿ ಕಾಣಸಿಗ್ತಾವ. ಎರಡು, ನಾಲ್ಕು, ಆರು, ಎಂಟು, ಹತ್ತು ಕೈಗಳಿರುವ ಗಣಪತಿ ಮೂರ್ತಿಗಳದಾವ. ಬಿಳಿ, ಕೆಂಪು, ಹಳದಿ ಬಣ್ಣಗಳ ಗಣಪತಿಗಳು ಶಾಸ್ತ್ರಗಳಲ್ಲಿ ನಿರೂಪಿತವಾಗ್ಯಾವ. ಗಣಪತಿಯನ್ನ ಪೂಜಿಸುವಾಗ ವಟು, ಬ್ರಹ್ಮಚಾರಿ, ಪತ್ನಿಹೀನ ಅಂತ ಬಣ್ಣಿಸಲಾಗ್ತದ. ಆದ್ರೆ ಇಬ್ಬರು ದೇವಿಯರೊಡನೆ ಇರುವ ಗಣೇಶರನ್ನ ನಾವು ಅಲ್ಲಿ ಇಲ್ಲಿ ಕಾಣಬಹುದು. ಈ ಇಬ್ಬರು ದೇವಿಯರನ್ನ ಸಿದ್ಧಿ ಬುದ್ಧಿ ಅಂತ ಕರೆಯಲಾಗ್ತದ. ಇದು ಸಂಕೇತ ಪ್ರಧಾನವಾದ ಕಲ್ಪನೆ. ನಮ್ಮ ಯಾವುದೇ ಕೆಲಸ ಕೈಗೂಡುವುದಕ್ಕೆ ಕಾರಣ ಸಿದ್ಧಿ. ಆ ಕೆಲಸ ಕೈಗೂಡ ಮೂಡಲಿಕ್ಕೆ ಅಗತ್ಯವಾದದ್ದು ಬುದ್ಧಿ ಅನ್ನೋದು ಇದು ಸೂಚಿಸ್ತದ. ಹಾಗೂ ಇವೆರಡನ್ನೂ ನೀಡುವ ದೇವತೆ ಅಂದ್ರೆ ಅದು ನಮ್ಮ ಗಣಪತಿ. ಇಷ್ಟೇ ಅಲ್ಲದೆ ಅಷ್ಟಮಹಿಷಿಯುಕ್ತ ಗಣಪತಿನೂ ಅದ. ಎಂಟು ಮಂದಿ ಹೆಂಗಳೆಯರ ನಡುವೆ ಇರುವ ಗಣಪತಿಯನ್ನು ನಾವು ಕಾಣಬಹುದು. ಇವು ಅಷ್ಟಸಿದ್ಧಿಗಳ ಮೂರ್ತ ರೂಪ. ಅಂದ್ರೆ ಅನಿಮ, ಮಹಿಮ, ಗರಿಮ, ಲಘಮ, ಪ್ರಾಪ್ತಿ, ಪ್ರಾಕಮ್ಯ, ಈಶತ್ವ ಮತ್ತು ವಶಿತ್ವ. ಈ ಎಂಟು ಯೋಗ ಸಿದ್ಧಿಗಳಿಗೆ ನಾಯಕನಾಗಿ ಗಣಪತಿ ನಿಲ್ತಾನ. ಗಣಪತಿ ವೃತಗಳು ಅನೇಕ ರೀತಿಯಲ್ಲಿ ಅದಾವ. ಅಬಾಲ ವೃದ್ಧರಾಗಿ ಸರ್ವರೂ ಆಚರಿಸುವ ವರಸಿದ್ಧಿ ವಿನಾಯಕ ವೃತ ಇವುಗಳಲ್ಲಿ ಮುಖ್ಯವಾದದ್ದು. ವೈಯಕ್ತಿಕವಾಗಿ ಮತ್ತು ಸಾಮೂಹಿಕವಾಗಿ ಇದು ಇಂದಿಗೂ ಆಚರಣೆಯೊಳಗದ. ಶ್ರಾವಣ ಶುದ್ಧ ಚತುರ್ಥಿಯಿಂದ ಆರಂಭಿಸಿ ಭಾದ್ರಪದ ಶುದ್ಧ ಚತುರ್ಥಿಯವರೆಗೂ ಗಣೇಶನ ಪೂಜೆಯನ್ನ ಮಾಡಲಾಗ್ತದ. ಈ ಸಮಯದಲ್ಲಿ ಕೆರೆಯಂಗಳದ ಮಣ್ಣಿನಿಂದ ಅಥವಾ ಹುತ್ತದ ಬದಿಯಿಂದ ತಂದ ಮಣ್ಣಿನಿಂದ ಗಣಪತಿಯನ್ನ ಮಾಡಿ ವಿಧಿವತ್ತಾಗಿ ಪೂಜಿಸಿ ಜಲದಲ್ಲಿ ವಿಸರ್ಜಿಸುವ ಸಂಪ್ರದಾಯ ಅದ. ಗಣೇಶನ ಮೂರ್ತಿಯನ್ನ ಮಣ್ಣು, ಕಲ್ಲು, ಪಂಚಲೋಹ, ಮರ, ಚಿನ್ನ, ಬೆಳ್ಳಿಯಲ್ಲಿ ಮಾಡುವುದಲ್ಲದೆ ಗೋಮಯ ಅಂದ್ರೆ ಸಗಣಿಯಿಂದಲೂ ಸಹ ಮಾಡಿ ಪೂಜಿಸುವ ಪದ್ಧತಿ ಜಾರಿಯೊಳಗದ. ವಿವಿಧ ಫಲಾಪೇಕ್ಷೆಗಳಿಗಾಗಿ ಹೆಚ್ಚಿನ ಮೂರ್ತಿಯನ್ನ ಪೂಜಿಸುವುದು ವಾಡಿಕೆಯಲ್ಲಿ ಇರುವುದನ್ನ ನಾವು ಕಾಣಬಹುದು. ಅವು ಅಸಾಧ್ಯವಾದ ಕಾರ್ಯಸಾಧನೆಗೆ ಒಂದು ಅಥವಾ ಎರಡು ಪ್ರತಿಮೆಯ ಪೂಜೆ, ಧನಪ್ರಾಪ್ತಿಗೆ ಮೂರು ಪ್ರತಿಮೆಗಳ ಪೂಜೆ, ಚತುರ್ವಿಧ ಪುರುಷಾರ್ಥ ಸಿದ್ಧಿಗೆ ನಾಲ್ಕು ಪ್ರತಿಮೆಗಳ ಪೂಜೆ, ರಾಜತ್ವ ಪ್ರಾಪ್ತಿಗೆ ಐದು ಪ್ರತಿಮೆಗಳ ಪೂಜೆ, ಸೃಷ್ಟಿ ಸಾಮರ್ಥ್ಯ ಸಿದ್ಧಿಗೆ ಆರು ಪ್ರತಿಮೆಗಳ ಪೂಜೆ, ತ್ರಿಕಾಲ ಜ್ಞಾನ ಪ್ರಾಪ್ತಿಗೆ ಏಳು, ಎಂಟು, ಒಂಬತ್ತು ಪ್ರತಿಮೆಗಳ ಪೂಜೆ, ಎಲ್ಲಾ ದೇವತೆಗಳ ಕೃಪೆಗೆ ಹತ್ತು ಪ್ರತಿಮೆಗಳ ಪೂಜೆ, ಹೀಗೆ ವಿವಿಧ ಪೂಜೆಗಳನ್ನ ನಾವು ನೋಡಬಹುದು. ನಿರ್ದಿಷ್ಟ ಕಾರ್ಯಸಿದ್ಧಿಗಾಗಿ ಮಣ್ಣಿನಲ್ಲಿ ಮಾಡಿದ ಗಣಪತಿಯ ಮೂರ್ತಿಯನ್ನ ಪೂಜಿಸಿ ಪೆಟ್ಟಿಗೆಯಲ್ಲಿ ಅಥವಾ ಗೂಡಿನಲ್ಲಿಟ್ಟು ಭದ್ರಪಡಿಸಿ ಕಾರ್ಯಸಿದ್ಧಿಯಾದ ಮೇಲೆ ಪುನಃ ಪೂಜೆ ಮಾಡಿ ವಿಸರ್ಜಿಸಲಾಗ್ತದ. ಸಂಪತ್ ಸಮೃದ್ಧಿಗಾಗಿ ಅಪ್ರಾಪ್ತ ವಯಸ್ಸಿನ ಬಾಲಕ ಬಾಲಕಿಯರನ್ನ ಆಹ್ವಾನಿಸಿ ಅಭ್ಯಂಜನ ಮಾಡಿಸಿ ಹೊಸ ಬಟ್ಟೆಗಳನ್ನ ಕೊಟ್ಟು ಅವರನ್ನ ಗೌರಿ ಗಣೇಶ ಅಂತ ಭಾವಿಸಿ ಭಕ್ತಿಯಿಂದ ಪೂಜಿಸಿ ಸಿಹಿ ತಿಂಡಿಗಳನ್ನಿತ್ತು ಸತ್ಕರಿಸುವ ಪದ್ಧತಿ ಬಂಗಾಳದಲ್ಲದ. ತ್ರೇತಾಯುಗದಾಗ ವ್ಯಾಸರು ಹೇಳಿದ ಮಹಾಭಾರತವನ್ನ ಬರೆದವನು ಗಣಪತಿ ಅಂತ ಮಹಾಭಾರತದ ಆದಿಪರ್ವದಾಗ ಉಲ್ಲೇಖ ಆಗ್ಯದ. ಇದನ್ನ ನಾನು ಮೊದಲನೇ ಎಪಿಸೋಡ್ದಲ್ಲಿ ಸಹ ಹೇಳಿದ್ದೀನಿ. ಆದ್ರೆ ರಾಮಾಯಣದಲ್ಲಿಯೂ ಗಣಪತಿಯ ಮಹಿಮೆಯನ್ನ ಸಾರಲಾಗ್ಯದ. ಈಶ್ವರನಿಂದ ಜ್ಯೋತಿರ್ಲಿಂಗವನ್ನ ಪಡೆದ ರಾವಣನು ಲಿಂಗವನ್ನ ಲಂಕೆಗೆ ಕೊಂಡೊಯ್ಯುವುದನ್ನ ತಪ್ಪಿಸ್ಲಿಕ್ಕೆ ಕಾರಣೀಭೂತನಾದವನು ಗಣೇಶನೇ ಅಂತ ಪುರಾಣಗಳಲ್ಲಿ ತಿಳಿಸಲಾಗಿದೆ. ಈ ರೀತಿಯಾಗಿ ಪ್ರಾಚೀನ ಕಾಲದಿಂದಲೂ ಪೂಜೆಗೊಳ್ಳುತ್ತಿರುವ ಗಣೇಶನ ಬಗ್ಗೆ ನೂರಾರು ಕಥೆಗಳು ಪ್ರಚಲಿತವಾಗ್ಯಾವ. ಆದ್ರ ಯಾವುದರಲ್ಲಿಯೂ ಅವನ ಸೃಷ್ಟಿ ಮತ್ತು ವಿಚಿತ್ರ ದೇಹದ ಬಗ್ಗೆ ಖಚಿತವಾದ ಮಾಹಿತಿ ನಮಗೆ ದೊರೆತಿಲ್ಲ. ವೆಲ್ ಸ್ನೇಹಿತರೆ, ಇದಾಗಿತ್ತು ನಮ್ಮ ಗಣಪತಿ ನಿತ್ಯ ಚೈತನ್ಯದ ಸ್ಥಿತಿ ಸರಣಿ ಪಾಡ್ಕಾಸ್ಟ್ನ ಎರಡನೇ ಎಪಿಸೋಡ್. ಈ ಎಪಿಸೋಡ್ ನಿಮಗ ಹೆಂಗ ಅನಿಸ್ತು ಅನ್ನೋದನ್ನ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಈ ಒಂದು ಎಪಿಸೋಡ್ ಇಷ್ಟವಾಗಿದ್ರೆ ನಿಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರೊಂದಿಗೆ ಶೇರ್ ಮಾಡ್ರಿ. ಜೊತೆಗೆ ಮತ್ತೊಂದು ಹೊಸ ವಿಷಯದೊಂದಿಗೆ ಗಣಪತಿಯ ಕುರಿತಾದ ವಿಶಿಷ್ಟ ಮಾಹಿತಿಯೊಂದಿಗೆ ಮುಂದಿನ ಎಪಿಸೋಡ್ನಲ್ಲಿ ನಿಮ್ಮ ಜೊತೆ ಮಾತನಾಡ್ಲಿಕ್ಕಂತ ಬರ್ತೀನಿ. ಅಲ್ಲಿವರೆಗೂ ಓಂ ಶ್ರೀ ಗಣೇಶಾಯ ನಮಃ. ಧನ್ಯವಾದಗಳು.